ನಮ್ಮಮ್ಮ ಅಂದರೆ ನಂಗಿಷ್ಟ. ಯಾವುದೇ ಸಂಕೋಚವಿಲ್ಲದಂತೆ ಹೇಳಿಬಿಡ್ತೇನೆ. ಚಿಕ್ಕಂದಿನಲ್ಲಿ ನಾನು ಚಡ್ಡಿ ರಾಸ್ಕಲ್ ಆಗಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಅಪ್ಪ ಅಮ್ಮ ಇಬ್ರು ಪಾಯ್ಖಾನೆಗೆ ಹೋಗೋ ಅಂತ ಇನ್ನಿಲ್ಲದಂತೆ ಹೇಳಿದ್ರು ಬರ್ತಾ ಇಲ್ಲ ಅಂತ ಉತ್ತರ ಕೊಟ್ಟು ಎರಡೆರಡು ದಿನ ಹೋಗದೇ ಉಳಿದು ಬಿಡುತ್ತಿದ್ದೆ. ಕೆಟ್ಟ ವಾಸನೆ ಬರುವ ಪಾಯ್ಖಾನೆ ಆ ಪುಟ್ಟ ವಯಸ್ಸಿನಲ್ಲಿ ಇಷ್ಟವಾಗುವುದಾದರೂ ಹೇಗೆ ಹೇಳಿ? ಅದಕ್ಕೆ ಬದಲು ಮಿಠಾಯಿ ಅಂಗಡಿಗೆ ಹೋಗು ಎಂದರೆ ದಿನಕ್ಕೂ ಒಮ್ಮೆ ಯಾಕೆ ಎರಡೆರಡು ಬಾರಿ ಹೋಗಲು ಸಿದ್ಧವಿದ್ದೆ. ಪಾಯ್ಖಾನೆಗೆ ಹೋಗೋ ತನಕ ನಿಂಗೆ ಊಟ ಹಾಕಲ್ಲ ಅಂತ ಅಮ್ಮ ಜಬರಿಸಿ ಅಪ್ಪ ಕಣ್ಣು ಕೆಂಪಗೆ ಮಾಡಿ ನನಗಿಂತಲೂ ವಯಸ್ಸಿನಲ್ಲಿ 4 ವರ್ಷ ದೊಡ್ಡವಳಾದ ಅಕ್ಕ ಕೈಯಲ್ಲಿ ಹುಣಸೆಯ ಭತ್ತವನ್ನು ಹಿಡಿದು ಹೋಗ್ತೀಯೋ ಇಲ್ವೋ ಎಂದು ಗದರಿದರೆ ಬೇರೆ ದಾರಿ ಇಲ್ಲದಂತೆ ಸುಮ್ಮನೆ ಪಾಯಿಖಾನೆ ಒಳ ಹೊಕ್ಕು ಚಡ್ಡಿಯನ್ನೂ ಬಿಚ್ಚದೆ ನೀರನ್ನು ಚೆಲ್ಲಿ ಬಂದು ಬಿಡುತ್ತಿದ್ದೆ. ಅಪ್ಪ ಅಮ್ಮ ಸುಮ್ಮನಾಗುತ್ತಿದ್ದರು. ಅದಕ್ಕಿಂತಲೂ ಹೆಚ್ಚಿಗೆ ಯಾವ ಅಪ್ಪ ಅಮ್ಮ ಇನ್ನೇನು ಮಾಡಿಯಾರು? ಆದರೆ ಅಪ್ಪ ಅಮ್ಮನ ಬಾಯಿ ಮುಚ್ಚಿಸಬಹುದಾದರೂ ದೇಹದ ಬಾಯಿಗಳನ್ನು ಮುಚ್ಚಿಸಲು ಸಾಧ್ಯವೇ? ಕೊಟ್ಟಿದ್ದನ್ನೆಲ್ಲ ಗುಳುಂ ಮಾಡಿ ಗಪ್ಚುಪ್ಪಾಗಿರಲು ಹೊಟ್ಟೆಯನ್ನು ಬ್ಲ್ಯಾಕ್ ಹೋಲೆ ಹೊತ್ತಲ್ಲದ ಹೊತ್ತಿನಲ್ಲಿ ಕೈ ಕೊಡುತ್ತಿತ್ತು. ಹೆಚ್ಚು ಕಡಿಮೆ ಶಾಲೆಗೆ ಹೋದಾಗಲೇ ಅವಸರಕ್ಕಿಟ್ಟುಕೊಳ್ಳೋದು. ಬಳ್ಳಾರಿ ಜಿಲ್ಲೆಯ ನಮ್ಮ ಶಾಲೆಯಲ್ಲಿ ಕುಡಿಯಲೂ ನೀರಿರುತ್ತಿರಲಿಲ್ಲವೆಂದ ಮೇಲೆ ಶೌಚಕ್ಕೆ, ಅದು ವಿದ್ಯಾರ್ಥಿಗಳ ಶೌಚಕ್ಕೆ ನೀರನ್ನು ನಿರೀಕ್ಷಿಸುವುದು ತೀರಾ ದುಬಾರಿಯ ಸಂಗತಿ. ಶಾಲೆಗೆ ಪಾಯಿಖಾನೆಗಳೇ ಇರಲಿಲ್ಲ. ಶಾಲೆಯ ಸುತ್ತಮುತ್ತ ಸಾಕಷ್ಟು ಬಯಲಿರುತ್ತಿತ್ತಾದರೂ ಇಡೀ ಶಾಲೆಗೆ ಬೇಲಿ ಹಾಕಿ ಯಾವ ವಿದ್ಯಾರ್ಥಿಯೂ ತಪ್ಪಿಸಿಕೊಳ್ಳದಂತೆ ನೋಡಿಕೊಳ್ಳಲು ಮುಖ್ಯೋಪಾಧ್ಯಾಯರು ಕಟ್ಟಪ್ಪಣೆ ಕೊಟ್ಟಿರುತ್ತಿದ್ದರು. ಮಾಸ್ತರರೆಂದರೆ ಹೆದರಿ ನಡುಗುತ್ತಿದ್ದೆವಾದ್ದರಿಂದ ನಮ್ಮ ಅರ್ಜೆಂಟ್ ಸಂಗತಿಗಳನ್ನು ಅವರಲ್ಲಿ ಹೇಳಿಕೊಳ್ಳಲು ಭಯ. ಇನ್ನು ಸಹಪಾಠಿಗಳಿಗೆ ಹೇಳಿಕೊಂಡರೆ ಬರುವ ಲಾಭವಾದರೂ ಏನು? ಆಗ 1ನೇ ತರಗತಿಯಲ್ಲಿದ್ದೆ. ಬಂಡ್ರಿ ಮಾಸ್ತರರು ಬಾಬಾ ಗಿಣಿಯೇ ಬಣ್ಣದ ಗಿಣಿಯೇ ಎಂದು ನಟನೆ ಮಾಡುತ್ತಾ ಹೇಳಿಕೊಡುವಾಗ ನನಗೆ ಬಂದು ಬಿಟ್ಟಿತು. ನನ್ನ ಸಂಕಟ ಮಾಸ್ತರಿಗೆ ಅರ್ಥವಾಗುವುದಾದರೂ ಹೇಗೆ? ಅವರು ಮತ್ತೊಂದಿಷ್ಟು ಉತ್ಸಾಹದಿಂದ ಬಾಬಾ ಗಿಣಿಯೇ ಬಣ್ಣದ ಗಿಣಿಯೇ ಎಂದು ಇನ್ನಷ್ಟು ಕುಣಿದು ತೋರಿಸಿದರು. ಮಕ್ಕಳೆಲ್ಲರೂ ಗಟ್ಟಿಯಾಗಿ ಬಾಬಾ ಗಿಣಿಯೇ ಎಂದು ಅರಿಚಿದರು. ಹಲ್ಲುಗಳನ್ನು ಗಟ್ಟಿ ಹಿಡಿದು ಹೊಟ್ಟೆಯನ್ನು ಗಟ್ಟಿಯಾಗಿ ಹಿಂಡಿ ಕರೆಯದೆ ಬರುತ್ತಿರುವ ಅತಿಥಿಯನ್ನು ಒಳದಬ್ಬಲು ನೋಡಿದೆ. ಬರಬೇಡ ಬರಬೇಡ ಅಂತ ಮಂತ್ರವನ್ನು ಪಠಿಸುವಂತೆ ಮನಸ್ಸಿನಲ್ಲೇ ಅಂದುಕೊಳ್ಳಲಾರಂಭಿಸಿದೆ. ಆದರೆ ಮಾಸ್ತರರು ಹಠ ಹಿಡಿದಂತೆ ಇನ್ನೆಷ್ಟು ಆವೇಶದಲ್ಲಿ ಬಾ ಬಾ ಗಿಣಿಯೇ ಎಂದು ಕಿರಿಚಿದರು. ನನ್ನ ನಿಯಂತ್ರಣವನ್ನು ಮೀರಿ ಬಂದೇ ಬಿಟ್ಟಿತು. ತಳವೆಲ್ಲ ತಣ್ಣಗಾಗಿ ಮೈಯ ರೋಮಗಳೆಲ್ಲ ನಿಮಿರಿ ನಿಂತವು. ತಡೆ ಹಿಡಿದಿಟ್ಟ ನೋವನ್ನು ಈವರೆಗೆ ಅನುಭವಿಸಿದ ನನ್ನ ಹೊಟ್ಟೆ ನೆಮ್ಮದಿಯನ್ನು ಕಂಡುಕೊಂಡಿತು. ಅಕ್ಕಪಕ್ಕ ಕುಳಿತಿದ್ದ ಹುಡುಗರ ಕಡೆ ನೋಡಿದೆ. ಪಕ್ಕದಲ್ಲಿಯೇ ನಡೆದ ಬಾಂಬ್ ಸ್ಫೋಟದ ಅರಿವಿಲ್ಲದವರಂತೆ ಬಾ ಬಾ ಗಿಣಿಯೇ ಎಂದು ಮಕ್ಕಳು ಮಾಸ್ತರರನ್ನು ಅನುಕರಿಸುತ್ತಿದ್ದರು. ಆಕ್ಸಿಡೆಂಟ್ ಸದ್ದು ಅವರ ಗದ್ದಲದಲ್ಲಿ ಯಾರಿಗೂ ಕೇಳಿಸದಂತೆ ಕಳೆದು ಹೋಗಿತ್ತು. ಮಾಸ್ತರರೀಗ ಹಣ್ಣನ್ನು ಕೊಡುವೆನು ಬಾ ಬಾ ಎಂದು ಅಂತೂ ಮುಂದಕ್ಕೆ ಹೆಜ್ಜೆ ಇಟ್ಟರು. ಆದರೆ ಹಣ್ಣಿಲ್ಲದೆ ಗಿಳಿರಾಮನಾಗಲೇ ಬಂದಾಗಿತ್ತು. ಎಳೆಯ ಮೂಗುಗಳನ್ನು ಮೋಸ ಮಾಡಲು ಎಷ್ಟು ಹೊತ್ತು ತಾನೇ ಸಾಧ್ಯವಾದೀತು? ಅಕ್ಕಪಕ್ಕದ ಹುಡುಗರಿಗೆ ನಡೆದ ದುರಂತದ ಸುಳಿವು ಸಿಕ್ಕು ಮೂಗೇರಿಸಿ ಅಪರಾಧಿ ಯಾರೆಂಬುದು ಗೊತ್ತಾಗದೆ ಅತ್ತಿತ್ತ ನೋಡಲಾರಂಭಿಸಿದರು. ನಾನು ಸುಮ್ಮನೆ ಕುಳಿತು ಬಿಟ್ಟರೆ ಸಿಕ್ಕಿಬಿಡುತ್ತೇನಲ್ಲವೇ? ನಾನು ಮೂಗು ಮುಚ್ಚಿಕೊಂಡು ಅವರಿವರ ಕಡೆ ನೋಡಲಾರಂಭಿಸಿದೆ. ಆದರೆ ಕಳ್ಳನ ಹುಳುಕು ಒಳಗಿದ್ದುದರಿಂದ ಸ್ವಲ್ಪ ಹೆಚ್ಚಾಗಿಯೇ ಅಭಿನಯಿಸಲಾರಂಭಿಸಿದೆ. ಹುಡುಗರಿಗೆ ಅನುಮಾನ ಬಂದು ನನ್ನೆಡೆಗೆ ನೋಡಲಾರಂಭಿಸಿದರು. ಈ ಮೂಗೇರಿಸಿ ಅತ್ತ ಕತ್ತು ತಿರುಗಿಸುವ ಗಡಿಬಿಡಿಯಿಂದಾಗಿ ಹಾಡಿನಲ್ಲಿ ಅಪಸ್ವರ ಬಂದು ಮಾಸ್ತರರ ಗಮನ ನಾವು ಕುಳಿತಿದ್ದೆಡೆ ಬಿದ್ದು ಬಿಟ್ಟಿತು. ಹಾಡನ್ನು ನಿಲ್ಲಿಸಿ, ಲೋಪುಟ ಎದ್ ನಿಂತೊಂದ್ಸಲ ಪದ್ಯ ಅನ್ನೋ ಎಂದು ಬಿಟ್ಟರು. ನನ್ನ ಜಂಗಾಬಲವೇ ಬಿದ್ದು ಹೋಯಿತು. ಅವರ ಮಾತು ಕೇಳಲೇ ಇಲ್ಲವೆಂಬಂತೆ ನಟನೆ ಮಾಡಿದೆ. ಮಾಸ್ತರರು ಬಿಟ್ಟಾರೆಯೇ, ಕಿವಿ ಕೇಳಿಸ್ಲಿಲ್ಲೇನೋ ಎಂದು ಕೈಯಲ್ಲಿ ಬೆತ್ತವನ್ನು ಎತ್ತಿಕೊಂಡರು. ಬೇರೆ ದಾರಿ ಇಲ್ಲದಂತೆ ಎದ್ದು ನಿಂತೆ. ತೂತು ಬಿದ್ದ ಪ್ಯಾಂಟಿನ ಜೇಬಿನಿಂದ ನಾಣ್ಯಗಳು ಉದುರುವಂತೆ ಚಡ್ಡಿಯಿಂದ ಉಂಡೆಗಳು ಉದುರಿದವು. ಹುಡುಗರೆಲ್ಲ ಹಾವನ್ನು ಕಂಡು ಹೆದರಿದವರಂತೆ ದೂರಕ್ಕೆ ಸರಿದು ನಿಂತರು. ಮಾಸ್ತರರು ಬೆತ್ತವನ್ನೇ ಹಿಡಿದು ನನ್ನ ಕಡೆಗೆ ಬಂದರು. ನಡೆದ ಘಟನೆ ಏನೆಂದು ಅರ್ಥವಾದ ಮೇಲೆ ಮಾಸ್ತರರು ಮೂಗು ಮುಚ್ಚಿಕೊಂಡರು. ನನ್ನ ಹತ್ತಿರ ಬಂದು ಗಟ್ಟಿಯಾಗಿ ಕಿವಿ ಹಿಂಡಿ, ಏನ್ ತಿಂದಿದ್ದಿಲ್ಲ ಬೆಳಿಗ್ಗೆ, ಹೊರಗೆ ಹೋಗ್ಬೇಕಂತ ಗೊತ್ತಾಗೋದಿಲ್ಲೇನ ಎಂದು ಗದರಿದರು. ಕಂಚಿ ಮೇಳವನ್ನು ಶುರು ಮಾಡಿಬಿಟ್ಟೆ. 4ನೇ ತರಗತಿಯಲ್ಲಿ ಓದುತ್ತಿದ್ದ ನನ್ನ ಅಕ್ಕನನ್ನು ಕರೆದುಕೊಂಡು ಬರಲು ಹೇಳಿ ಕಳುಹಿಸಿದರು. ಗೌರಿ ಹಬ್ಬವೆಂದು ರೇಷ್ಮೆ ಲಂಗ ಚೋಳಿ ಧರಿಸಿ ಕಿವಿಯಲ್ಲಿ ಲೋಲಾಕು ಕೊರಳಲ್ಲಿ ಸರವನ್ನು ಹಾಕಿಕೊಂಡು ಪುಟ್ಟ ಗೌರಮ್ಮನಂತೆ ಕಾಣುತ್ತಿದ್ದ ನನ್ನಕ್ಕ ಕ್ಲಾಸಿನೊಳಗೆ ಗೆಜ್ಜೆಯ ಘಲ್ ಘಲ್ ಸದ್ದನ್ನು ಮಾಡುತ್ತಾ ಬಂದಳು. ಮಾಸ್ತರರು ಸಂಜೆಗೆ ತಮ್ಮ ಮನೆಯ ಗೌರಮ್ಮಗೆ ಆರತಿ ಮಾಡಲು ಕರೆದಿರಬಹುದೇನೋ ಎಂಬ ಭರ್ಜರಿ ನಿರೀಕ್ಷೆಯಲ್ಲಿ ಒಳಬಂದವಳು ನನ್ನ ಅವಾಂತರ ನೋಡಿದ್ದೇ ಏನು ಮಾಡಲು ತೋಚದೆ ಪಿಳಿ ಪಿಳಿ ಕಣ್ಣು ಬಿಡುತ್ತಾ ನಿಂತು ಬಿಟ್ಟಳು. ಮಾಸ್ತರರು ಸ್ವಲ್ಪ ಬಳು ಸ್ವಚ್ಛ ಮಾಡಮ್ಮ ಎಂದು ಅಕ್ಕನಿಗೆ ಹೇಳಿದರು. ಅಂತಹ ಚಂದದ ವಸ್ತ್ರ ಧರಿಸಿದ ದಿನ ಇಂತಹ ಕೆಲಸ ಮಾಡಲು ಒಪ್ಪಿಯಾಳೆ, ನಮ್ಮಮ್ಮನ ಕರ್ಕೊಂಬರ್ತೀನ್ರಿ ಎಂದಿದ್ದೆ ಮಾಸ್ತರರ ಉತ್ತರಕ್ಕೂ ಕಾಯದೆ ಪುರ್ರೆಂದು ಓಡಿ ಹೋದಳು. ಎಲ್ಲರೂ ನಮ್ಮಮ್ಮನ ಬರುವನ್ನೇ ನಿರೀಕ್ಷಿಸುತ್ತಾ ನಿಂತು ಬಿಟ್ಟರು. ಹುಡುಗರೆಲ್ಲ ನನ್ನ ಕಡೆಗೆ ಕೈದಿಯನ್ನು ನೋಡುವಂತೆ ನೋಡುತ್ತಿದ್ದರಲ್ಲದೆ ಮುಸಿ ಮುಸಿ ನಗುವುದನ್ನು ಶುರು ಮಾಡಿಬಿಟ್ಟಿದ್ದರು. ನನಗೆ ದುಃಖ ಒತ್ತರಿಸಿ ಬಂತು. ಬಿಕ್ಕಿಸಿ ಬಿಕ್ಕಿಸಿ ಅಳಲಾರಂಭಿಸಿದೆ. ಆದರೆ ಸ್ವಲ್ಪೇ ಸಮಯಕ್ಕೆ ದೂರದಲ್ಲಿ ನನ್ನಮ್ಮ ಬರುವುದು ಕಾಣಿಸಿತು. ಅಮ್ಮ ಕಂಕುಳಲ್ಲಿ ನೀರಿನ ಕೊಡವನ್ನು ಹೊತ್ತುಕೊಂಡು ಕೈಯಲ್ಲಿ ಹಳೆಯ ಬಟ್ಟೆಯನ್ನು ಹಿಡಿದುಕೊಂಡು ಬರುತ್ತಿದ್ದಳು. ಅಕ್ಕ ಅಮ್ಮನೇ ಹಿಂದೆ ಹಿಂದೆ ಓಡಿ ಬರುತ್ತಿದ್ದಳು. ಅಮ್ಮ ನನಗೆ ಎಲ್ಲಿ ಬೈಯುತ್ತಾಳೋ ಎಂದು ಒಳಗೊಳಗೆ ನನಗೆ ಹೆದರಿಕೆಯಾಗಿ ಮತ್ತಿಷ್ಟು ದುಃಖವಾಗುತ್ತಿತ್ತು. ಅಮ್ಮ ಒಳಗೆ ಬಂದಿದ್ದೇ ಕೊಡವನ್ನು ಕೆಳಗಿಳಿಸಿ ನನ್ನ ಹತ್ತಿರ ಬಂದು ನನ್ನ ತಲೆಯನ್ನು ಹೊಟ್ಟೆಗಾನಿಸಿಕೊಂಡು ಸವರಿ, ಅಳ್ಬೇಡ, ಏನೂ ಆಗಿಲ್ಲ, ಅಳಬೇಡ ಎಂದು ಸಮಾಧಾನ ಮಾಡಿದಳು. ಆ ಸಮಾಧಾನದ ಮಾತುಗಳಿಗೆ ನನಗೆ ಮತ್ತಿಷ್ಟು ದುಃಖ ಒತ್ತರಿಸಿಕೊಂಡು ಬಂತು. ಗೆಳೆಯರು ಮಾಸ್ತರರು ಎದುರಿಗಿದ್ದಾರೆಂಬುದನ್ನೂ ಮರೆತು ಹೋ ಎಂದು ಅತ್ತು ಬಿಟ್ಟೆ. ಅಮ್ಮನ ಸ್ಪರ್ಶ ನನಗೆ ಇನ್ನಿಲ್ಲದ ಶಕ್ತಿ, ಸಮಾಧಾನ ಕೊಟ್ಟಿತ್ತು. ನನ್ನನ್ನು ಸಮಾಧಾನ ಮಾಡಿದ ಅಮ್ಮ ನೀರು ಹಾಕಿ ನೆಲ ಸ್ವಚ್ಛ ಮಾಡಿದಳು. ಎಲ್ಲರೂ ಅಮ್ಮನನ್ನೇ ನೋಡುತ್ತಿದ್ದುದು ನನಗೆ ವಿಚಿತ್ರ ಅವಮಾನವಾದಂತನ್ನಿಸುತ್ತಿತ್ತು. ಹಳೆಯ ಬಟ್ಟೆಯಿಂದ ನೆಲವರಿಸಿದ ಅಮ್ಮ, ಸಣ್ಣ ಹುಡುಗ, ಗೊತ್ತಾಗಿಲ್ಲ, ಕ್ಷಮಾ ಮಾಡ್ರಿ ಮಾಸ್ತರ್ರೇ ಎಂದು ಮಾಸ್ತರರಿಗೆ ಕೈ ಮುಗಿದು ನನ್ನ ಕೈ ಹಿಡಿದುಕೊಂಡು ಮನೆಗೆ ಕರೆದುಕೊಂಡು ಬಂದಳು. ನನ್ನ ಬಟ್ಟೆಗಳನ್ನೆಲ್ಲ ಬಿಚ್ಚಿಸಿ ಬಿಸಿ ಬಿಸಿ ನೀರಿಂದ ನನಗೆ ಮೈ ತಿಕ್ಕಿ ತಿಕ್ಕಿ ಘಮಘಮಿಸುವ ಸಾಬೂನನ್ನು ಹಚ್ಚಿ ಸ್ನಾನ ಮಾಡಿಸಿ ಹೊಸ ಬಟ್ಟೆಗಳನ್ನು ಉಡಿಸಿದಳು. ನನ್ನ ಗಲೀಜಾದ ಚಡ್ಡಿ ಅಂಗಿಗಳನ್ನು ಒಗೆದು ಒಣಗಿ ಹಾಕಿದಳು. ನನ್ನಿಂದಾಗಿ ಅಮ್ಮ ಎಷ್ಟೆಲ್ಲ ಕಷ್ಟಪಡಬೇಕಾಯಿತು, ಎಷ್ಟೊಂದು ಅವಮಾನ ಮಾಡಿಸಿಕೊಳ್ಳಬೇಕಾಯಿತು ಎಂಬ ವಿಚಿತ್ರ ಅಪರಾಧಿ ಭಾವ ನನ್ನೊಳಗೆ ಸೇರಿಕೊಂಡು ಅಮ್ಮನ ಹತ್ತಿರ ಹೋಗಿ ಕುಳಿತು, ಇನ್ನೊಮ್ಮೆ ಹಂಗೆ ಮಾಡಲ್ಲಮ್ಮ ಎಂದು ಅಳುಬುರುಕ ಸ್ವರದಲ್ಲಿ ಹೇಳಿದೆ. ಅಮ್ಮ ನನ್ನ ಗಲ್ಲವನ್ನು ಸವರಿ ಹಣೆಗೆ ಮುತ್ತಿಟ್ಟು ನನ್ನ ರಾಜ ಎಂದು ತಲೆ ಸವರಿದಳು. ನೀನು ಹುಟ್ಟೋದಕ್ಕೆ ಮುಂಚೆ ಎಲ್ಲಿದ್ದಿ ಗೊತ್ತಾ ಎಂದು ಕೇಳಿದಳು. ಗೊತ್ತಿಲ್ಲವೆಂದು ತಲೆಯಲ್ಲಾಡಿಸಿದೆ. ನನ್ನ ಕೈಯನ್ನು ತೆಗೆದುಕೊಂಡು ತನ್ನ ಹೊಟ್ಟೆಯ ಮೇಲೆಲ್ಲ ಸವರಿ ಇಲ್ಲಿದ್ದೀ ಎಂದು ನಕ್ಕಳು. ಆವಾಗ 1 2 ಎಲ್ಲ ನನ್ನ ಹೊಟ್ಟೆನಾಗೆ ಮಾಡ್ತಿದ್ದಿ, ಹೊಟ್ಟೆಯೊಳಗೆ ನಿನ್ ಗಲೀಜೆಲ್ಲ ದಿನಾ ತೊಳೆದಾಕಿ ನಾನು ಎಂದು ಹೇಳಿದಳು. ಹೌದಾ ಎಂದು ಅಚ್ಚರಿಯ ಕಣ್ಣುಗಳನ್ನು ಬಿಟ್ಟಿದ್ದೆ. ಮರುದಿನ ಶಾಲೆಗೆ ಹೋಗುವುದಿಲ್ಲವೆಂದು ಹಠ ಹಿಡಿದೆ. ಗೆಳೆಯರೆಲ್ಲ ಅವಮಾನ ಮಾಡುತ್ತಾರೆನ್ನುವುದು ನನ್ನ ಸಮಸ್ಯೆ. ಅಪ್ಪ ಎರಡು ಬಿಡ್ತೀನಿ ನೋಡು ಎಂದು ಮಾಮೂಲಿ ವರಸೆಯನ್ನು ತೋರಿದ. ಅಕ್ಕ ನನ್ನನ್ನು ಕೈ ಹಿಡಿದು ಕರೆದುಕೊಂಡು ಹೋಗಲೂ ನಿರಾಕರಿಸಿ ಶಾಲೆಗೆ ತನ್ನ ಗೆಳತಿಯರ ಜೊತೆಗೆ ಓಡಿ ಹೋದಳು. ಅಮ್ಮ ಮಾತ್ರ ನನಗೆ ಸಮಾಧಾನ ಮಾಡಿ ದೀಪಾವಳಿಯ ಹಬ್ಬದಲ್ಲಿ ಮಾತ್ರ ಹೊರತೆಗೆಯುವ ಗಂಧದೆಣ್ಣೆಯನ್ನು ನನ್ನ ಮೈಗೆ ಹಚ್ಚಿ, ನೋಡು ಎಷ್ಟು ಘಮಘಮ ಅಂತೀಯಂತ, ಹುಡುಗರು ಏನೂ ಅನ್ನಂಗಿಲ್ಲ, ನಿನ್ ಗಂಧದೆಣ್ಣೆ ವಾಸನೆಗೆ ಹತ್ರ ಬಂದು ಕುಳಿತುಕೊಳ್ತಾರೆ, ಹೋಗು ಎಂದು ಧೈರ್ಯ ತುಂಬಿದಳು. ಗೌರಿ ಹಬ್ಬದ ಸಕ್ಕರೆ ಅಚ್ಚುಗಳನ್ನು ನನ್ನ ಕೈಯಲ್ಲಿಟ್ಟು ಶಾಲೆಯ ಗೇಟಿನವರೆಗೆ ಜೊತೆಯಲ್ಲಿ ಬಂದು ನಾನು ನೂರಾರು ಹುಡುಗರ ಮಧ್ಯದಲ್ಲಿ ಸೇರಿಕೊಳ್ಳುವವರೆಗೆ ನೋಡುತ್ತಾ ನಿಂತಿದ್ದು ಮನೆಗೆ ಹೋದಳು. ಆಮೇಲಕ್ಕೆ ದಿನಾ ಬೆಳಿಗ್ಗೆ ಪಾಯಿಖಾನೆಗೆ ಹೋಗುವುದನ್ನು ಅಭ್ಯಾಸ ಮಾಡಿಕೊಂಡೆ. ಆ ಕೊಳುಕು ವಾಸನೆಯನ್ನು ಹೇಗಾದರೂ ಒಂದು 10 ನಿಮಿಷ ಸಹಿಸಿಕೊಂಡು ಕೂತು ಬರುತ್ತಿದ್ದೆ. ಆದರೆ 3ನೇ ತರಗತಿಯಲ್ಲಿದ್ದಾಗ ಮಾತ್ರ ಮತ್ತೊಮ್ಮೆ ನನ್ನ ಕೆಟ್ಟ ನಸೀಬದ ದರ್ಶನವಾಯಿತು. ಬಂಡ್ರಿ ಮಾಸ್ತರರು ಎಲ್ಲ ಹುಡುಗರನ್ನು ವಿಹಾರಕ್ಕೆಂದು ಗಂಡಿ ನರಸಿಂಹಸ್ವಾಮಿಗೆ ಕರೆದುಕೊಂಡು ಹೋಗಿದ್ದರು. ಊರಿಂದ 4 ಮೈಲಿ ದೂರದಲ್ಲಿ ಗುಡ್ಡ ಕಾಡು ಇರುವ ಸುಂದರ ಸ್ಥಳವದು. ಮಧ್ಯಾಹ್ನದ ಊಟಕ್ಕೆ ಭಯಂಕರ ಖಾರದ ಅಡುಗೆಯನ್ನು ಮಾಡಿಸಿಬಿಟ್ಟಿದ್ದರು. ಹಾ ಹಾ ಎನ್ನುತ್ತಲೇ ಎಲ್ಲರೂ ಚಪ್ಪರಿಸಿ ತಿಂದೆವು. ಆದರೆ ಸಂಜೆಗೆ ಇನ್ನೇನು ಮನೆಗೆ ಹೋಗಬೇಕು ಎನ್ನುವಾಗ ನನಗೆ ಅವಸರಕ್ಕಿಟ್ಟುಕೊಂಡಿತು. ಬೇಸಿಗೆಯ ಕಾಲವಾದ್ದರಿಂದ ಹಳ್ಳದ ನೀರೆಲ್ಲ ಬತ್ತಿತ್ತು. ಮಾಸ್ತರರಿಗೆ ಸಮಸ್ಯೆಯನ್ನು ಹೇಳಿಕೊಳ್ಳಲಾಗಲಿ, ನಾನೇ ಎಲ್ಲಾದರೂ ಕಾಡಿನಲ್ಲಿ ಗಿಡದ ಮರೆಯಲ್ಲಿ ಕುಳಿತುಕೊಳ್ಳಲಾಗಲಿ ತಿಳಿಯಲಿಲ್ಲ. ಮತ್ತೊಮ್ಮೆ ಚಡ್ಡಿ ರಾಸ್ಕಲ್ಲಾದೆ. ಆದರೆ ಈ ಬಾರಿ ಗೆಳೆಯರಿಗೆ ವಿಷಯ ಗೊತ್ತಾಗೋದು ನನಗೆ ಸುತಾರಾಮ್ ಇಷ್ಟವಿರಲಿಲ್ಲ. ಹಳ್ಳದ ಬಳಿಯೇ ಚಿಕ್ಕ ಗುಡ್ಡದಲ್ಲಿದ್ದ ಗುಹೆಯೊಂದರಲ್ಲಿ ಅಡಗಿ ಕುಳಿತುಕೊಂಡು ಬಿಟ್ಟೆ. ಗೆಳೆಯರಿಗೆ ಮತ್ತು ಮಾಸ್ತರರಿಗೆ ಎಲ್ಲಿ ನನ್ನ ಅವಸ್ಥೆ ಗೊತ್ತಾಗಿ ಅವಮಾನವಾಗುತ್ತದೆಯೋ ಎಂದು ಹೆದರಿಕೆಯಾಗುತ್ತಿತ್ತು. ಆದರೆ ಮಾಸ್ತರರು ಮತ್ತು ಗೆಳೆಯರು ನನ್ನನ್ನು ಮರೆತೇ ಬಿಟ್ಟು ಮನೆಗೆ ಹೋಗಿಬಿಟ್ಟರು. ಕತ್ತಲು ಆವರಿಸಲಾರಂಭಿಸಿ ಹೊರಗಿನಿಂದ ಯಾವುದೇ ಸದ್ದುಗಳು ಕೇಳದಾದಾಗ ಅನುಮಾನ ಬಂದು ಗುಹೆಯಿಂದ ಹೊರಗೆ ಬಂದು ನೋಡಿದರೆ ಎಲ್ಲರೂ ಉಂಡು ಬಿಸಿಟ ಎಲೆಗಳು ಗಾಳಿಗೆ ಹಾರಾಡುತ್ತಿದ್ದವು. ತುಂಬ ಹೆದರಿಕೆಯಾಯಿತು. ನನಗೆ ಮನೆಗೆ ಹೋಗಲು ದಾರಿಯೂ ತಿಳಿದಿರಲಿಲ್ಲ. ಏನು ಮಾಡಲೂ ತಿಳಿಯದೆ ಅಲ್ಲಿಯೇ ಕತ್ತಲಲ್ಲಿ ಅಳುತ್ತಾ ಕುಳಿತುಕೊಂಡೆ. ಕತ್ತಲಿನಲ್ಲಿ ಬಾವಲಿಗಳು ಹಾರಾಡಲಾರಂಭಿಸಿದವು. ಕೋತಿಗಳು ವಿಚಿತ್ರ ಧ್ವನಿಯಲ್ಲಿ ಚೀತ್ಕರಿಸಲಾರಂಭಿಸಿದವು. ಬುರ್ರೋ ಎಂದು ಬೀಸುವ ಗಾಳಿ ಗುಹೆಯ ಸಂದುಗೊಂದಿನಲ್ಲಿ ನುಸುಳಿ ಯಾರೋ ಹೋ ಎಂದು ಅಳುತ್ತಿರುವ ಸದ್ದನ್ನು ಮಾಡಲಾರಂಭಿಸಿತು. ಅಲ್ಲಿಯೇ ಹಳ್ಳದ ದಡದಲ್ಲಿ ಅಲ್ಲಿಂದಿಲ್ಲಿ ಇಲ್ಲಿಂದಿಲ್ಲಿ ಅಳುತ್ತಾ ಸುತ್ತಿ ಸುತ್ತಿ ಸುಸ್ತಾಗಿ ಗುಹೆಯಲ್ಲಿಯೇ ಮಲಗಿಕೊಂಡು ಬಿಟ್ಟೆ. ಒಂದೆರಡು ಗಂಟೆಯ ನಂತರ ಅಮ್ಮ ಅಕ್ಕ ನನ್ನನ್ನು ಹುಡುಕಿಕೊಂಡು ಬಂದರು. ಅಕ್ಕ ಕೈಯಲ್ಲಿ ಲಾಂದ್ರವನ್ನು ಹಿಡಿದುಕೊಂಡಿದ್ದಳು. ಅಪ್ಪ ಊರಲ್ಲಿರಲಿಲ್ಲ. ಪುಟಾ ಎಂದು ಅಮ್ಮ ಮತ್ತು ಅಕ್ಕ ಏಕಪ್ರಕಾರ ಕೂಗುತ್ತಾ ನನ್ನನ್ನು ಹುಡುಕಾಡಿದರು. ನಿದ್ದೆಯಲ್ಲಿದ್ದ ನನಗೆ ಅವರ ಧ್ವನಿಯೇ ಕೇಳಿರಲಿಲ್ಲ. ಗುಹೆಯಲ್ಲಿ ನಾನಿರುವ ಕಲ್ಪನೆಯೇ ಇಲ್ಲದ ಅವರು ಬೇರೇನೂ ಮಾಡಲು ತೋಚದೆ ಒಬ್ಬರಿಗೊಬ್ಬರು ಏನೇನೋ ತೋಚಿದ್ದನ್ನು ಹೇಳುತ್ತಾ ಕುಳಿತುಕೊಂಡು ಬಿಟ್ಟರು. ರಾತ್ರಿಯಾದಂತೆ ಚಳಿಗೆ ನನಗೆ ಎಚ್ಚರವಾಯಿತು. ಎಲ್ಲಿದ್ದೇನೆಂದು ಗೊತ್ತಾಗದೆ ಕಣ್ಣು ಉಜ್ಜುತ್ತಾ ಕುಳಿತುಕೊಂಡೆ. ಅಸ್ಪಷ್ಟವಾಗಿ ಅಮ್ಮನ ಧ್ವನಿ ಕೇಳಿಸಿತು. ಹೊರಗೆ ಓಡಿ ಹೋಗಿ ಅಮ್ಮನನ್ನು ಅಪ್ಪಿಕೊಂಡು ಅಳಲಾರಂಭಿಸಿದೆ. ಅಮ್ಮಗೂ ದುಃಖ ಉಕ್ಕಿ ಬಂದಿತ್ತು. ಒಂದೇ ಹುಡುಗನ್ ಬಿಟ್ಟು ಬಂದಾರಲ್ಲೋ ಎಂದು ಮಾಸ್ತರರಿಗೆ ಶಾಪ ಹಾಕುತ್ತಾ ಅಳಲಾರಂಭಿಸಿದಳು. ಅಕ್ಕನು ನನ್ನ ಹತ್ತಿರ ಬಂದು ನಿಂತು ನನ್ನ ತಲೆಯನ್ನು ಸವರಿ ಅಳಲಾರಂಭಿಸಿದಳು. ಯಾಕೋ ರಾಜ, ಎಲ್ಲರ ಜೋಡಿ ಬರ್ದಂಗೆ ಇಲ್ಲೇ ಉಳ್ಕೊಂಡು ಎಂದು ಅಮ್ಮ ಕೇಳಿದ್ದಕ್ಕೆ ನನ್ನ ಅವಸ್ಥೆಯನ್ನು ಹೇಳಿದೆ. ಅಯ್ಯೋ ನನ್ನಪ್ಪ, ಹುಲಿ ಚಿರತೆ ಓಡಾಡೋ ಕಾಡಿದು, ಯಾವ ಮನುಷ್ಯಾರ್ ಮಾಡಬಾರದ ಕೆಲಸ ನೀ ಮಾಡಿರೋರು ಹಾಗೆ ಈ ಗುಹೆನಾಗ ಕೂತ್ಕೊಂಡು ದೇವ್ರೇ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಗತಿ ಏನಪ್ಪ ಎಂದು ಕುಳಿತಲ್ಲಿಂದಲೇ ನರಸಿಂಹಸ್ವಾಮಿ ಗೋಪುರದ ಕಡೆಗೆ ಕೈ ಮುಗಿದಳು. ನಾವಿಬ್ಬರೂ ಕೈ ಜೋಡಿಸಿದೆವು. ಊರಿಗೆ ನಡೆದುಕೊಂಡು ವಾಪಸಾದ ಮೇಲೆ ಅಮ್ಮ ಮಾಸ್ತರರ ಮನೆಗೆ ಹೋಗಿ ಅಳುಧ್ವನಿಯಲ್ಲೇ ಬೈದು ಬಂದಳು. ಮಾಸ್ತರರು, ತಪ್ಪಾಯ್ತಮ್ಮ, ಅವಸರದಾಗ ಗಮನಕ್ಕೆ ಬರಲಿಲ್ಲ ಎಂದು ಕ್ಷಮಾಪಣೆ ಕೇಳಿದಳು. ಆ ರಾತ್ರಿ ಅಮ್ಮ ನನ್ನ ಪಕ್ಕವೇ ಮಲಗಿದಳು. ನನಗೆ ನಿದ್ರೆ ಬರುವವರೆಗೆ ಚೋವಿ ತಟ್ಟುತ್ತಿದ್ದಳು. ನನ್ನ ಅವಸ್ಥೆಯನ್ನು ನೋಡಲಾರದ ಅಮ್ಮ ಮರುದಿನ ನನಗೆ ಒಳಚಡ್ಡಿಗಳೆರಡನ್ನು ತಂದಳು. ಹೊಸ ಬಟ್ಟೆ ಯಾವುದಾದರೇನು, ನನಗಂತೂ ಖುಷಿಯೋ ಖುಷಿಯಾಗಿತ್ತು. ಅಪ್ಪ ಮಾತ್ರ ಒಂಚೂರನ್ನ ಗಾಳಿಯಾಡೋದಕ್ಕೆ ಬಿಡೋ ಎಂದು ರೇಗಿಸಿದ. ಒಳಚಡ್ಡಿಯನ್ನು ಹಾಕಿಕೊಂಡು ನಾನು ಅಮ್ಮನ ಮುಂದೆ ನಿಂತು ಚೆನ್ನಾಗಿ ಕಾಣಿಸ್ತೀನಾ ಎಂದು ಕೇಳಿದೆ. ದೃಷ್ಟಿ ಬರೋ ಹಂಗಿದೀಯಾ ಎಂದು ಅಮ್ಮ ನನ್ನ ಗಲ್ಲ ಸವರಿ ನೆಟಿಗೆ ಮುರಿದಳು. ಶಾಲೆಯಲ್ಲಿ ಮೂತ್ರ ಹೊಯ್ಯೋ ಸಮಯದಲ್ಲಿ ಎರಡೆರಡು ಚಡ್ಡಿಗಳನ್ನು ಜಾರಿಸುವಾಗ ದೊಡ್ಡವನಾಗಿ ಬಿಟ್ಟೆ ಎಂಬ ಜಂಬ ಮೂಡುತ್ತಿತ್ತು. ಅದೇ ಕೊನೆ. ಮತ್ತೆಂದೂ ನಾನು ಚಡ್ಡಿ ರಾಸ್ಕಲ್ ಆಗಲಿಲ್ಲ. ಆದರೆ ಅಕ್ಕ ಮಾತ್ರ ಆಗಾಗ ರೇಗಿಸುತ್ತಲೇ ಇರುತ್ತಿದ್ದಳು. ಯಾರಾದರೂ ಚಿಕ್ಕ ಹುಡುಗರು ಚಡ್ಡಿ ರಾಸ್ಕಲ್ಗಳಾಗಿ ಮನೆಗೆ ಅಳುತ್ತಾ ಹೋಗುತ್ತಿದ್ದರೆ, ನಿನ್ ಬ್ರದರ್ ಒಬ್ಬ ಹೋಗ್ತಿದ್ದಾನೆ ನೋಡೋ, ಸಮಾಧಾನ ಮಾಡ್ಲಿಕ್ಕೆ ಬಾರೋ ಎಂದು ನನ್ನನ್ನು ಕೂಗಿ ಕರೆಯುತ್ತಿದ್ದಳು. 8ನೇ ತರಗತಿಗೆ ಸೇರಿದಾಗ, ಇನ್ನು ಮುಂದೆ ನಮ್ಮ ಪುಟ್ಟ ಚಡ್ಡಿ ರಾಸ್ಕಲ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಏನಿದ್ರು ಪ್ಯಾಂಟ್ ರಾಸ್ಕಲ್ ಎಂದು ರೇಗಿಸಿದಾಗ ನಾನು ಅವಳ ಜಡೆಯನ್ನೆಳೆದು ಕುಯ್ಯೋ ಮರ್ರೋ ಎಂದು ಅವಳು ಕೂಗಾಡುವಂತೆ ಜಗಳವಾಡಿದ್ದೆ. ಇಂಜಿನಿಯರಿಂಗ್ ಸೀಟು ಸಿಕ್ಕು ದೂರದ ಊರಿಗೆ ಹೊರಟು ನಿಂತಾಗ ಅಪ್ಪ ಅಮ್ಮ ಎಲ್ಲ ಕಣ್ತುಂಬಿ ಬೀಳ್ಕೊಡುತ್ತಿರುವಾಗ, ಹುಷಾರಪ್ಪ, ನಿನ್ನ ಕಾಲೇಜ್ನಾಗ ಗಲೀಜು ಮಾಡ್ಕೊಂಡು ಕೂತ್ರೆ ಬರ್ಲಿಕ್ಕೆ ಅಮ್ಮ ಇರಲ್ಲ ಅಲ್ಲಿ ಎಂದು ಕಾಲೆಳೆದಳು. ನಾನು ಇಂಜಿನಿಯರಿಂಗ್ 2ನೇ ವರ್ಷದಲ್ಲಿರುವಾಗಲೇ ಅವಳಿಗೆ ಮದುವೆಯಾಯಿತು. ನಾನು ಕೆಲಸಕ್ಕೆ ಸೇರಿ ಬೆಂಗಳೂರಿನಲ್ಲಿ ಮನೆ ಮಾಡಿ ಸೆಟಲ್ ಆಗುವ ವೇಳೆಗೆ ಅವಳ ಮಗ ಶಾಲೆಗೆ ಹೋಗಲು ಶುರು ಮಾಡಿದ್ದ. ಪೂರ್ತಿ ಸೋದರ ಮಾವನ್ನೇ ಹೋತಾನೆ ಎಂದು ಹೇಳಿದಳು. ಅಮ್ಮನಿಗಾಗಲೇ ಡಯಾಬಿಟಿಸ್ ಕಾಯಿಲೆ ಶುರುವಾಗಿ 5-6 ವರ್ಷಗಳಾಗಿತ್ತು. ಅಪ್ಪನು ನಿವೃತ್ತಿ ಹೊಂದಿ ಮನೆಯಲ್ಲಿಯೇ ಇರುತ್ತಿದ್ದರು. ಇನ್ನು ಊರಲ್ಲಿದ್ದು ಏನು ಮಾಡುತ್ತೀರಿ, ನನ್ನ ಜೋಡಿ ಬಂದಿರಿ ಎಂದು ಅವರನ್ನು ಕರೆದುಕೊಂಡು ಬಂದೆ. ತವರ್ ಮನೆಗೆ ಬಂದು ಒಂದು ತಿಂಗಳೊಪ್ಪತ್ತು ಹಾಯಾಗಿರ್ತೀನಿ ಅಂತ ಅಕ್ಕ ಅನ್ನುತ್ತಲೇ ಇದ್ದರೂ 3 ವರ್ಷವಾದರೂ ಬರಲಿಲ್ಲ. ಮಗ, ಗಂಡ, ಶಾಲೆ, ಅದು ಇದು ಕಾರಣವಿದ್ದೇ ಇರುತ್ತಿತ್ತು. ಕೊನೆಗೆ ನಾನೇ, ಅಕ್ಕ ಅಮ್ಮನ ಆರೋಗ್ಯ ಅಷ್ಟೊಂದು ಸರಿ ಇರ್ತಾ ಇಲ್ಲ, ನೀನು ಬಂದು 4 ದಿನ ಇದ್ರೆ ಆಕೆ ಗೆಲುವಾಗ್ತಾಳೆ ಎಂದು ಒತ್ತಾಯ ಮಾಡಿದ ಮೇಲೆ ಮಗನನ್ನು ಕರೆದುಕೊಂಡು ಬಂದಳು. ಈಗಾಗಲೇ ಅವನು 7ನೇ ತರಗತಿಯಲ್ಲಿ ಓದುತ್ತಿದ್ದ. ಇನ್ನೂ ಚಡ್ಡಿ ರಾಸ್ಕಲ್ ಇದೆಯೇನೋ ಎಂದಿದ್ದಕ್ಕೆ ಸುಮ್ಮನೆ ಮಾವ ಎಂದು ಮುಖವನ್ನೆಲ್ಲ ಕೆಂಪು ಮಾಡಿಕೊಂಡು ನಾಚಿಕೊಂಡ. ಅಪ್ಪ ಅಮ್ಮಗೆ ಮೊಮ್ಮಗನೊಂದಿಗೆ ತಿಂಗಳೊಪ್ಪತ್ತು ಕಳೆದಿದ್ದೇ ಗೊತ್ತಾಗಲಿಲ್ಲ.
ಆ ದಿನ ರಾತ್ರಿ ಹಂಪಿ ಎಕ್ಸ್ಪ್ರೆಸ್ಗೆ ಅಕ್ಕ ಊರಿಗೆ ವಾಪಸ್ಸಾಗಬೇಕಿತ್ತು. ಬಟ್ಟೆಗಳನ್ನು ವಾಷಿಂಗ್ ಮಿಷಿನ್ಗೆ ಹಾಕಿ ಡ್ರೈ ಮಾಡಿಕೊಂಡು ಹೋಗ್ಬಿಡ್ತೇನೆ, ಮತ್ತೆ ಅಲ್ಲಿ ಯಾರು ಒಗಿತಾರೆ ಎಂದು ಅಕ್ಕ ಎಲ್ಲರ ಬಟ್ಟೆಗಳನ್ನು ಹಾಕಿದಳು. ಒಂದು 10 ನಿಮಿಷದಲ್ಲಿ ವಾಷಿಂಗ್ ಮೆಷಿನ್ನಲ್ಲಿ ನೀರು ತುಂಬಿ ಅದು ತಿರುಗಲು ಶುರುವಾಗಿದ್ದೇ <clears throat> ಶೌಚದ ವಾಸನೆ ಮನೆಯೆಲ್ಲ ಹಬ್ಬಿಕೊಂಡು ಬಿಟ್ಟಿತು. ಮೊದಲು ನಮಗೆ ಎಲ್ಲಿಂದ ಬರುತ್ತಿದೆ ಅದು ಎಂದು ಗೊತ್ತಾಗಲಿಲ್ಲ. ಅಕ್ಕನ ಮಗ ವಾಷಿಂಗ್ ಮಷಿನಿಂದ ಬರುತ್ತಿದೆ ಎಂದು ಪತ್ತೆ ಹಚ್ಚಿದ. 7ನೇ ಕ್ಲಾಸಿಗೆ ಬಂದ ಮೇಲೆ ಇದೇನೋ ನಿಂದು ಅಸಹ್ಯ ಎಂದು ಅಕ್ಕ ಮಗನನ್ನು ತರಾಟೆಗೆ ತೆಗೆದುಕೊಂಡಳು. ಹೋಗಮ್ಮ, ನಾನೇನು ಮಾಡ್ಕೊಂಡಿಲ್ಲ ಎಂದು ಅವನು ವಾದಿಸಿದ. ಸುಳ್ಳು ಹೇಳ್ಬೇಡ, ನೀನಲ್ದೆ ಇನ್ಯಾರಿದ್ದಾರೆ ಸಣ್ಣೋರು ಈ ಮನೆಯಾಗೆ ಎಂದು ಗದರಿಸಿದಳು. ಅವನು ಕೇಳಲಿಲ್ಲ. ದೇವರಣಗೂ ನಾನಲ್ಲಮ್ಮ ಎಂದು ಅವನ ಧ್ವನಿ ಅಳುಬುರುಕವಾಯಿತು. ಅಕ್ಕ ಮಗನ ಅಳುವಿಗೆ ಸ್ವಲ್ಪ ಕರಗಿದಳು. ನೀನೇನೋ ಎಂದು ನನ್ನೇ ಸಂಶಯದಿಂದ ಕೇಳಿದಳು. ಛೇ ಹೋಗಕ್ಕ, ಇದೇನಿದು ಅಸಹ್ಯ ಎಂದು ಮುಖವೆಲ್ಲ ಕಿವುಚಿ ಹೇಳಿದೆ. ಬೆಕ್ಕೇನಾದರೂ ಅದರ ಕೂತಿತ್ತೇನೋ ಎಂದು ಅವಳು ಅನುಮಾನ ಪಡಲಾರಂಭಿಸಿದಾಗ ಅವಳ ಸುಕುಮಾರ ಅಳುವವರ ನಡೆಯೇ, ನಂಗೊತ್ತು ಅದು ಯಾರ ಕೆಲಸ ಅಂತ ಎಂದು ಹೇಳಿದ. ಯಾರು ಹೇಳು ಎಂದು ಅಕ್ಕ ಕೇಳಿದ್ದೆ ನನ್ನಮ್ಮನ ಕಡೆಗೆ ಬೆರಳು ಮಾಡಿ ತೋರಿಸಿ, ಅಜ್ಜಿನೇ ಮಾಡ್ಕೊಂಡಿದ್ದು, ಬೆಳಿಗ್ಗೆ ಹತ್ರ ಹೋದ್ರೆ ವಾಸನೆ ಬರ್ತಿತ್ತು ಎಂದ. ಅಮ್ಮ ಅದಕ್ಕೆ ಸಿಟ್ಟಿಗೆದ್ದು, ಸುಳ್ಳು ಸುಳ್ಳು ನನ್ನ ಮೇಲೆ ಯಾಕೆ ಹೇಳ್ತೀಯೋ ಎಂದು ಅವನ ಮೇಲೆ ರೇಗಿದಳು. ನಾನ್ಯಾಕೆ ಸುಳ್ಳು ಹೇಳಲಿ, ನೀನೇ ಮಾಡ್ಕೊಂಡಿದ್ದು, ಈಗ ಒಪ್ಕೊಳ್ತಾ ಇಲ್ಲ ಎಂದು ವಾದಿಸಿದ. ಅಮ್ಮ ಅತ್ಯಂತ ಅಸಹಾಯಕ ಧ್ವನಿಯಲ್ಲಿ ಅಕ್ಕನಿಗೆ, ನಾನಲ್ವೇ, ನಾನಲ್ಲನೇ, ನಿನ್ನ ಮಗ ಸುಳ್ಳು ಹೇಳ್ತಿದ್ದಾನೆ ಎಂದು ಅಲವತ್ತುಕೊಂಡಳು. ಅವನು ಮಾತ್ರ ಅಜ್ಜಿಯ ಮಾತಿಗೆ ಬೆಲೆ ಕೊಡದೆ ನೀನೇ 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 ಎಂದು ಜೋರಾಗಿ ಕೂಗಿದ. ಸಿಟ್ಟಿಗೆದ್ದ ಅಕ್ಕ ಅವನಿಗೆರಡು ಬಿಗಿದಳು. ಸೂರು ಕಿತ್ತು ಹೋಗುವಂತೆ ಅಳಲಾರಂಭಿಸಿದ. ನಾನು ಸೀದಾ ಹೋಗಿದ್ದೆ ವಾಷಿಂಗ್ ಮೆಷಿನ್ಗೆ ಕೈ ಹಾಕಿ ಅಮ್ಮನ ಸೀರೆಯನ್ನು ಹೊರತೆಗೆದೆ. ಅವನ ಮಾತು ಒಪ್ಪಿಕೊಳ್ಳಲು ಅದರಲ್ಲಿ ಪುರಾವೆಗಳಿದ್ದವು. ನನಗೆ ಮೈಯೆಲ್ಲ ಮುಳ್ಳುಗಳೆದ್ದು ಸಿಟ್ಟು ನಿತ್ತೆಗೆರಿತು. ಅಮ್ಮನಿಗೆ ಬೈಯಲಾರಂಭಿಸಿದೆ. ಅಮ್ಮ ಇನ್ನೂ ನಗರಕ್ಕೆ ಹೊಂದಿಕೊಳ್ಳದ ಹಳ್ಳಿ ಮುಕ್ಕಳೆಂಬ ಭಾವನೆ ಅದೆಲ್ಲಿ ಮನದ ಮೂಲೆಯಲ್ಲಿ ಬಚ್ಚಿಟ್ಟು ಕುಳಿತಿತ್ತೋ ನನ್ನ ಅಸಹ್ಯ ಬೈಗಳಲ್ಲಿ ಹೊರಬಂತು. ನಾಚಿಕೆ ಆಗಲ್ವಾ ನಿಂಗೆ? ಇಷ್ಟು ದೊಡ್ಡಾಕೆ ಆಗಿ ಅಷ್ಟು ತುಳಿಯಂಗಿಲ್ಲೇನು? ನನ್ನ ಆಫೀಸಿನ ಬಟ್ಟೆ ಕೂಡ ಅಕ್ಕ ಅದ್ರಾಗ ಹಾಕೇಳೆ, ನಾಳೆ ಆ ವಾಸನೆ ಬಟ್ಟೆ ಹಾಕ್ಕೊಂಡು ಹೋಗ್ಲೇನು ಆಫೀಸ್ಗೆ? ಅಕ್ಕಪಕ್ಕದವ್ರು ಸೇರಿ ಮನೆ ತನಕ ವಾಸನೆ ಹೋದ್ರೆ ಅವ್ರು ಸುಮ್ಮನೆ ಇರ್ತಾರೆ ಅಂತ ಮಾಡಿ ಏನು? ಬೆಂಗಳೂರಿದು, ಬಳ್ಳಾರಿ ಹಳ್ಳಿಯಲ್ಲ, ನಾಳೆನೇ ಮನೆ ಖಾಲಿ ಮಾಡ್ರಿ ಅಂತಾರೆ, ನೀನು ಹುಡುಕಿ ಕೊಡ್ತೀಯಾ ಇನ್ನೊಂದು ಮನೆ? ಥೋ ಎಂದು ಅರ್ಧ ಅಸಹ್ಯ ಅರ್ಧ ಕೋಪದಿಂದ ಕೂಗಾಡಿದೆ. ಅಮ್ಮ ಎದುರುತ್ತರ ಕೊಡದೆ ತಲೆ ತಗ್ಗಿಸಿಕೊಂಡು ಕೂತಿದ್ದಳು. ಹಂಪಿ ಎಕ್ಸ್ಪ್ರೆಸ್ಗೆ ಹೊತ್ತಾಗಲಾರಂಭಿಸಿತು. ಅಕ್ಕ ನನ್ನನ್ನು ಸಮಾಧಾನಪಡಿಸಿ ತನ್ನೆಲ್ಲ ಬಟ್ಟೆಗಳನ್ನು ಬಚ್ಚಲಿನಲ್ಲಿ ತೊಳೆದು ಹಿಂಡಿ ಒದ್ದೆ ಬಟ್ಟೆಯ ಗಂಟನ್ನು ಕಟ್ಟಿಕೊಂಡೇ ಸಿದ್ಧವಾದಳು. ಊಟ ಮಾಡಲು ಸಮಯವಿರಲಿಲ್ಲ. ಅಕ್ಕನನ್ನು ಬಿಟ್ಟು ಬರಲು ನಾನು ರೈಲ್ವೆ ನಿಲ್ದಾಣಕ್ಕೆ ಹೋದೆ. ಅಕ್ಕ ಮತ್ತವಳ ಮಗ ಆಟೋದಲ್ಲಿ ಹೋದರೆ ಅವರನ್ನು ಹಿಂಬಾಲಿಸಿಕೊಂಡು ಬೈಕಿನಲ್ಲಿ ನಾನು, ರೈಲಿನಲ್ಲಿ ಅವರನ್ನು ಹತ್ತಿಸಿ ಬೈಕಿನಲ್ಲಿ ನಾನು ಹೋದೆ. ರೈಲಿನಲ್ಲಿ ಅವರನ್ನು ಹತ್ತಿಸಿ ಓಡಿ ಹೋಗಿ ಮೊಸರನ್ನ ಕಟ್ಟಿಸಿಕೊಂಡು ಬಂದು ಕಿಟಕಿಯಲ್ಲಿ ಅಕ್ಕನ ಕೈಯಲ್ಲಿಡುತ್ತಲೇ ರೈಲು ಸಿಳ್ಳೆ ಹಾಕಿತು. ಪ್ಲಾಟ್ಫಾರ್ಮ್ನಲ್ಲಿ ರೈಲಿನ ಜೊತೆ ನಾನು ನಡೆಯುತ್ತಾ ಹೋಗುವಾಗ ಅಕ್ಕ ಬುದ್ಧಿಮಾತು ಹೇಳಲಾರಂಭಿಸಿದಳು. ಅಮ್ಮನ ಮೇಲೆ ಸಿಟ್ಟಾಗಬೇಡ, ಆಕೆ ಆರೋಗ್ಯ ಸರಿಯಿಲ್ಲ, ಬಿಗಿ ಹಿಡಿಲಿಕ್ಕೆ ಆಗೋಷ್ಟು ತ್ರಾಣ ಅದೋ ಇಲ್ಲೋ, ನಮ್ಮ ಅತ್ತಿಗೂ ಹಿಂಗೆ ಮಾಡ್ಕೊಳ್ತಿದ್ರು ಎಂದು ಹೇಳುತ್ತಿರುವಾಗಲೇ ರೈಲು ವೇಗವನ್ನು ಪಡೆದುಕೊಂಡಿತು. ರೈಲು ಹೋಗಿ ಜನರೆಲ್ಲ ಖಾಲಿಯಾದರೂ ಅಲ್ಲೇ ಬೆಂಚಿನ ಮೇಲೆ ಕುಳಿತಿದ್ದೆ. ಅಮ್ಮನ ಮೇಲೆ ಹಾಗೆ ಸಿಟ್ಟಿನಿಂದ ಹರಿಹಾಯಬಾರದಿತ್ತೆಂದು ಪಶ್ಚಾತ್ತಾಪವಾಗುತ್ತಿತ್ತು. ಮನೆಯಲ್ಲಿ ನಡೆದ ರಸಕಸಿಯಿಂದ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಅಪ್ಪ ಓಣೆಯ ತುದಿಯಲ್ಲಿ ನನಗಾಗಿ ಕಾಯುತ್ತಿದ್ದರು. ನಾನು ಕಾಣುತ್ತಲೇ ಕೈ ಮಾಡಿ ಬೈಕ್ ನಿಲ್ಲಿಸಿದರು. ಬೈಕನ್ನು ನೂಕುತ್ತಾ ಅಪ್ಪನೊಡನೆ ಹೆಜ್ಜೆ ಹಾಕಲಾರಂಭಿಸಿದೆ. ನಿಮ್ಮಮ್ಮಗೆ ಬಹಳ ದುಃಖ ಆಗ್ಯದಪ್ಪ, ನನ್ನ ಜೋಡಿನೂ ಮಾತಾಡಲಾರ್ದಂಗೆ ಕೋಣೆನಾಗ ಕೂತ್ಕೊಂಡಳೆ, ಸ್ವಲ್ಪ ಹೋಗಿ ಸಮಾಧಾನ ಮಾಡು, ಇತ್ತೀಚೆಗೆ ಯಾಕೋ ಈ ಡಯಾಬಿಟಿಸ್ ಬಹಳ ಗೋಳಾಡಿಸ್ಲಿಕ್ಕೆ ಹತ್ತದೆ ಎಂದು ಬೇಡಿಕೊಂಡರು. ಮನೆಯಲ್ಲಿ ಅಮ್ಮ ಕೋಣೆಯಲ್ಲಿ ಒಬ್ಬಳೇ ಮಲಗಿಕೊಂಡಿದ್ದಳು. ನಾನು ಒಳಗೆ ಹೋದೆ. ಅಮ್ಮ ಎಂದೆ. ಎದ್ದು ಕುಳಿತಳು. ಹತ್ತಿರ ಹೋಗಿ ಕುಳಿತು ಆಕೆಯ ಕೈಗಳನ್ನು ತೆಗೆದುಕೊಂಡು, ತಪ್ಪಾಯ್ತಮ್ಮ, ಯಾಕೋ ಸಿಟ್ಟಿನ ಕೈಯಾಗಿ ಬುದ್ಧಿ ಕೊಟ್ಟು ಅನ್ಬಾರದನ್ನೆಲ್ಲ ಅಂದ್ಬಿಟ್ಟೆ, ನನ್ನ ತಪ್ಪಾಯ್ತು ಎಂದು ಅವಳ ಕೈಗಳನ್ನು ಎರಡೂ ಬೊಗಸೆಯಲ್ಲಿ ಬೆಚ್ಚಗೆ ಹಿಡಿದುಕೊಂಡೆ. ಅಮ್ಮ ಅಳಲಾರಂಭಿಸಿದಳು. ನೀನು ನಂಗೆ ಬೈದ್ಬಿಟ್ಟಿ ಎಂದು ಮಕ್ಕಳಂತೆ ದೂರಿದಳು. ಇಲ್ಲ, ಇನ್ನು ಮುಂದೆ ಯಾವತ್ತೂ ಬೈಯಲ್ಲ ಎಂದು ಅವಳನ್ನು ಅಪ್ಪಿಕೊಂಡು ಬೆನ್ನನ್ನು ಸವರಿ ಸಮಾಧಾನ ಮಾಡಿದೆ. ನಂಗೆ ಗೊತ್ತೇ ಆಗ್ದಂಗೆ ಸೀರೆನಾಗ ಆಗ್ಬಿಟ್ಟಿರ್ತದೆ, ನಾನು ಬೇಕಂತೆ ವಾಷಿಂಗ್ ಮಿಷಿನ್ ಹಾಕಿದ್ದಲ್ಲ ಎಂದು ಹೇಳಿ ಅಳಲಾರಂಭಿಸಿದಳು. ಅಳಬೇಡ, ಏನೂ ಆಗಿಲ್ಲ, ಅಳಬೇಡ, ಡಾಕ್ಟರ್ ಹತ್ರ ಹೋಗಿ ತೋರ್ಸೋಣ, ನಿನ್ನ ಜೋಡಿ ನಾನಿದ್ದೀನಲ್ಲೇನೋ, ಈಗ ಊಟ ಮಾಡೋಣ ಬಾ ಎಂದೆ. ಮರುದಿನ ಅಮ್ಮ ಒಬ್ಬಳೇ ಬಚ್ಚಲಲ್ಲಿ ಕುಳಿತು ತನ್ನ ಸೀರೆ ಕುಬ್ಸವನ್ನು ಒಗೆದುಕೊಳ್ಳುತ್ತಿದ್ದಳು. ನನಗೆ ಏನು ಹೇಳಬೇಕೋ ತೋಚದಂತಾಯಿತು. ಯಾಕೆ ಬಟ್ಟೆ ಒಗಿತಿದ್ಯಮ್ಮ ಎಂದು ಹೋಗಿ ಕೇಳಿದೆ. ಇನ್ಮುಂದೆ ನನ್ನ ಸೀರೆ ಬಟ್ಟೆ ನಾನೇ ಒಕ್ಕೋತೀನಪ್ಪ, ಏನಾದರೂ ಮಾಡಿಕೊಂಡಿದ್ರೆ ನಂಗೆ ಗೊತ್ತೂ ಆಗಂಗಿಲ್ಲ, ಮತ್ತೆ ನಿನ್ನ ಆಫೀಸಿನ ಬಟ್ಟೆ ಜೋಡಿ ಕಲ್ತ್ರೆ ಚೆಂದಾಗಿರಲ್ಲ ಎಂದು ಹೇಳಿದಳು. ಯಾರನ್ನಾದರೂ ಒಗೆದು ಕೊಡ್ಲಿಕ್ಕೆ ಹೇಳ್ತೀನಮ್ಮ ಎಂದೆ. ಈ ಎರಡು ಬಟ್ಟಿಗೆ ಯಾಕೆ ದುಡ್ಡು ದಂಡ ಮಾಡ್ತಿ, ನೀನೇನೂ ಚಿಂತೆ ಮಾಡಬೇಡ, ದಿನ ನಾಲ್ಕು ನಾಲ್ಕು ಬಕೆಟ್ ಬಟ್ಟೆ ಒಗೆದಾಕಿ ನಾನು ಎಂದು ತನ್ನ ಸುಕ್ಕುಗಟ್ಟಿದ ಮುಖದಲ್ಲಿ ನಗೆಯರಳಿಸಿದಳು. ಅದೇ ಪದ್ಧತಿಯನ್ನು ಮುಂದುವರಿಸಿಕೊಂಡು ಹೋದಳು. ಯಾವತ್ತಾದರೂ ಒಂದು ದಿನ ತನ್ನ ಕೈಲಾಗಲಿಲ್ಲವೆಂದರೆ ನನ್ನ ಹತ್ತಿರ ತನ್ನ ಸೀರೆಯನ್ನು ತಂದು ತೋರಿಸಿ, ಇವತ್ತೇನೂ ಮಾಡ್ಕೊಂಡಿಲ್ಲ ನೋಡು, ಮಷಿನ್ಗೆ ಹಾಕ್ಲಾ ಎಂದು ಕೇಳಿದಾಗ ನನ್ನ ಕಣ್ಣುಗಳು ತೇವಗೊಳ್ಳುತ್ತಿದ್ದವು. ಅದಕ್ಕೆ ನನ್ನೇನಮ್ಮ ಕೇಳ್ತಿ ಎಂದಾಗ ನನ್ನ ಧ್ವನಿ ಅಳಬುರುಕವಾಗಿರುತ್ತಿತ್ತು. ಅಮ್ಮನನ್ನು ಪರೀಕ್ಷಿಸಿದ ಡಾಕ್ಟರ್ ಯಾವುದೇ ದಾರಿಯನ್ನು ನಮಗೆ ತೋರಿಸಿಕೊಡಲಿಲ್ಲ. ಅವರ ಡಯಾಬಿಟಿಸ್ ಕಾಯಿಲೆ ಉಲ್ಬಣಗೊಂಡದೆ, ಅದಕ್ಕೆ ಹಿಂಗಾಗ್ತದೆ, ನೀವು ಮನೆಯವರು ಜೋಪಾನ ಮಾಡಿ ನೋಡ್ಕೋಬೇಕು ಎಂದು ಹೇಳಿದರು. ಅಮ್ಮ ಮನೆಯಿಂದ ಹೊರಗೆ ಹೋಗುವುದನ್ನೇ ನಿಲ್ಲಿಸಿಬಿಟ್ಟಳು. ಆಗೊಮ್ಮೆ ಈಗೊಮ್ಮೆ ಅಕ್ಕನ ಊರಿಗೆ ಮಾತ್ರ ಅಪ್ಪ ಅಮ್ಮ ಇಬ್ಬರೂ ರೈಲಿನಲ್ಲಿ ಹೋಗುತ್ತಿದ್ದರು. ನಾನು ಯಾವಾಗಲೂ ಅವರ ಜೊತೆಯಲ್ಲಿ ಹೋಗುತ್ತಿದ್ದೆ. ಒಮ್ಮೊಮ್ಮೆ ಆಫೀಸಿನ ಕೆಲಸದ ಒತ್ತಡದಿಂದ ಹೋಗಲಾಗದಿದ್ದರೆ ರಾತ್ರಿ ರೈಲಿನಾಗೆ ಪಾಯ್ಖಾನೆಗೆ ಹೋಗ್ಬೇಕಾದ್ರೆ ಹುಷಾರಾಗಿರ್ರಿ, ರೈಲ್ ಓಡೋ ಹೊತ್ತಿನಾಗ ಓಡಾಡೋದು ಬಹಳ ಕಷ್ಟ ಆಗ್ತದೆ, ಯಾವುದಾದ್ರೂ ಸ್ಟೇಷನ್ನಾಗ ರೈಲ್ ನಿಂತಿದ್ರೆ ಆವಾಗ ಪಾಯ್ಖಾನೆಗೆ ಹೋಗ್ರಿ ಎಂದು ತಿಳಿಸಿ ಹೇಳುತ್ತಿದ್ದೆ. ಅವರು ಊರಿಗೆ ಹೊರಟ ದಿನ ರಾತ್ರಿ ಎಂತೆಂಥದೋ ವಿಚಿತ್ರ ಹೆದರಿಕೆಯ ಕನಸುಗಳು ಬಿದ್ದು ಎದ್ದು ಕೂತು ಬಿಡುತ್ತಿದ್ದೆ. ಬೆಳಗ್ಗೆ ಅವರು ಸುರಕ್ಷಿತವಾಗಿ ಊರಿಗೆ ಸೇರಿದ್ದಾರೆಂಬ ದೂರವಾಣಿ ಬರುವ ತನಕ ಸಮಾಧಾನವಾಗುತ್ತಿರಲಿಲ್ಲ.
ಒಮ್ಮೆ ಸೂಪರ್ ಮಾರ್ಕೆಟ್ ಒಂದರಲ್ಲಿ ದಿನಸಿಕೊಳ್ಳುತ್ತಿರುವಾಗ ದೊಡ್ಡವರು ಹಾಕಿಕೊಳ್ಳುವಂಥ ಡಯಾಫರ್ಗಳನ್ನು ನೋಡಿದ್ದೇ ಒಂದು ಪಾಕೆಟ್ ಕೊಂಡು ತಂದೆ. ಆದರೆ ಮನೆಯಲ್ಲಿ ಅಮ್ಮನಿಗೆ ಹಾಕಿಕೊಳ್ಳೆಂದು ಹೇಳಲು ಸಂಕೋಚವಾಗಿ ಸುಮ್ಮನೆ ಅಲಮಾರದಲ್ಲಿ ಅದನ್ನು ಬಚ್ಚಿಟ್ಟು ಬಿಟ್ಟೆ. ಆಫೀಸಿನಿಂದ ಅಕ್ಕನಿಗೆ ಫೋನ್ ಮಾಡಿ ಉಗುಳು ನುಂಗುತ್ತಾ, ನೀನು ಅಮ್ಮನ ಕೇಳ್ತೀಯಾ ಎಂದೆ. ಆ ದಿನ ಮನೆಗೆ ವಾಪಸ್ಸಾದಾಗ ಅಮ್ಮ ಕಾಫಿ ತಿಂಡಿಯನ್ನೆಲ್ಲ ಎಲ್ಲವನ್ನೂ ತಿನ್ನಲು ಕೊಟ್ಟು ನಾನು ತಿಂದ ತಟ್ಟೆಯನ್ನು ತೆಗೆದುಕೊಂಡು ಹೋಗುತ್ತಾ, ಹಾಕ್ಕೊಳ್ತೀನಪ್ಪ, ಎಲ್ಲಿಟ್ಟಿಯೋ ತೆಕ್ಕೊಡು ಎಂದು ಹೇಳಿದಳು. ತೆಗೆದುಕೊಟ್ಟೆ. ಆದರೆ ಅಮ್ಮನಿಗೆ ಅದನ್ನು ಹೇಗೆ ಹಾಕಿಕೊಳ್ಳುವುದೆಂದು ಗೊತ್ತಾಗಲಿಲ್ಲ. ಅಪ್ಪನಿಗೆ ಸಹಾಯ ಮಾಡೆಂದು ಕೇಳಿಕೊಂಡರೆ ನಂಗೆ ನಾಚಿಕೆ ಆಗ್ತದಪ್ಪ, ಅವರನ್ನು ಕಳಿಸ್ಬೇಡ ಎಂದು ಅಮ್ಮ ಗೋಗರಿದಳು. ಕಡೆಗೆ ನಾನೇ ಒಂದು ಡಯಾಫರನ್ನು ಪ್ಯಾಂಟಿನ ಮೇಲೆ ಹಾಕಿ ತೋರಿಸಿಕೊಟ್ಟೆ. ಅಮ್ಮ ಕೋಣೆಯೊಳಗೆ ಹಾಕಿಕೊಂಡು ಬಂದಳು. ಇನ್ನು ಮುಂದೆ ಏನೂ ತೊಂದರೆ ಇಲ್ಲ, ಎಷ್ಟು ಸುಲಭದಾಗ ಉಪಾಯ ಹೊಳಿತ್ ನೋಡು ಎಂದು ಅಮ್ಮನ ಕಡೆ ನೋಡಿ ಖುಷಿಯಲ್ಲಿ ಹೇಳಿದೆ. ಸಾಯಂಕಾಲದ ವೇಳೆಗೆ ಅಮ್ಮನ ಮೈ ಮೇಲೆ ದದ್ದುಗಳು ಎದ್ದು ಬಿಟ್ಟವು. ಡಯಾಫರ್ ಹಾಕಿಕೊಂಡ ಜಾಗವೆಲ್ಲ ಕೆಂಪಗಾಗಿ ರಣವಾಗಿ ಬಿಟ್ಟಿತು. ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋದರೆ ಅವರು ನನಗೆ ಬೈದರು. ಡಯಾಬಿಟಿಸ್ ಪೇಷಂಟ್ ಅವರು, ಗಾಯ ಆದರೆ ಮಾಯಂಗಿಲ್ಲ, ನೀವು ನನಗೊಂದು ಮಾತು ಕೇಳಬೇಕೋ ಬೇಡವೋ ಎಂದು ಸಿಟ್ಟಾದರು. ಗಾಯವೆಲ್ಲ ಮಾಯಲು ಸುಮಾರು ತಿಂಗಳು ಹಿಡಿಯಿತು. ನಾನು ಹೊಸದಾಗಿ ಕಾರು ತೆಗೆದುಕೊಂಡಾಗ ಅಮ್ಮ ಸುತಾರಾಮ್ ಅದರಲ್ಲಿ ಹತ್ತುವುದಿಲ್ಲವೆಂದು ಬಿಟ್ಟಳು. ಒಂದು ಸಲ ಗುಡಿಗನ್ನ ಹೋಗಿ ಬರೋಣ ಬಾರಮ್ಮ, ಏನೂ ಆಗಂಗಿಲ್ಲ ಎಂದು ಬಲವಂತ ಮಾಡಿದ ಮೇಲೆ ಒಪ್ಪಿಕೊಂಡಳು. ಆದರೆ ಅಮ್ಮನನ್ನು ಕರೆದುಕೊಂಡು ಹೋಗದಿದ್ದರೆ ಒಳ್ಳೆಯದಿತ್ತೇನೋ ಎನಿಸುವಂತಹ ಘಟನೆಯೊಂದು ನಡೆಯಿತು. ದೇವರಿಗೆ ಮಂಗಳಾರತಿ ಮಾಡುವಾಗ ಅಮ್ಮ ನನ್ನ ಪಕ್ಕದಲ್ಲಿಯೇ ನಿಂತಿದ್ದಳು. ಅತ್ತ ಮಂಗಳಾರತಿ ಶುರು ಮಾಡುತ್ತಲೇ ಇತ್ತ ಅಮ್ಮ ಬಂತಪ್ಪ ಬಂತು ಎಂದು ದುಡುದುಡೂ ಹೆಜ್ಜೆಗಳನ್ನು ಇಟ್ಟುಕೊಂಡು ಮುಖ್ಯದ್ವಾರದಿಂದ ಹೊರಗೆ ಓಡಿದಳು. ನನಗೆ ಪರಿಸ್ಥಿತಿ ಅರ್ಥವಾಗಿ ಹೋಯಿತು. ನಾನೂ ಹಿಂದೆಯೇ ಓಡಿದೆ. ಜನರೆಲ್ಲ ನಾವಿಬ್ಬರು ಓಡಿದ್ದನ್ನು ನೋಡಿ ಹಿಂದೆಯೇ ಬಂದರು. ಅಮ್ಮ ನಡೆದ ಹಾದಿಯಲ್ಲಿ ಒಂದೆರಡು ಕಡೆ ಹೊಲಸು ಬಿದ್ದಿತ್ತು. ಭಕ್ತಾದಿಗಳು ದಂಗು ಬಡಿದು ಹೋದರು. ನನ್ನನ್ನೇ ತರಾಟೆಗೆ ತೆಗೆದುಕೊಂಡರು. ತಪ್ಪಾಯ್ತು ರೀ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ನಾನೆಲ್ಲ ಸ್ವಚ್ಛ ಮಾಡ್ತೀನಿ ರೀ ಎಂದು ಎಲ್ಲರಿಗೂ ಕೈ ಮುಗಿದು ಬೇಡಿಕೊಂಡೆ. ಎಲ್ಲರೂ ಮೂಗು ಮುಚ್ಚಿಕೊಂಡು ದೂರ ಹೋಗಿ ನಿಂತರು. ಹೊರಗೆ ಹೋಗಿ ಕಾರಿನಿಂದ ನ್ಯೂಸ್ ಪೇಪರ್ ಮತ್ತು ಕಾರು ಒರೆಸುವ ಬಟ್ಟೆಯನ್ನು ತಂದುಕೊಂಡೆ. ಎಲ್ಲವನ್ನೂ ತೊಳೆದು ಸ್ವಚ್ಛ ಮಾಡಿದೆ. ಹೊರಗೆ ಬಂದಾಗ ಅಮ್ಮ ಕಾಣಲಿಲ್ಲ. ಅಲ್ಲಿ ಅಲ್ಲಿ ಇಲ್ಲಿ ಅಮ್ಮನಿಗಾಗಿ ಹುಡುಕಾಡಿದೆ, ಸಿಗಲಿಲ್ಲ. ವಿಚಿತ್ರ ಭಯ ನನ್ನಲ್ಲಿ ಶುರುವಾಯಿತು. ಅಕ್ಕಪಕ್ಕದ ಓಣಿಗೆ ಹೋಗಿ ಹುಡುಕಾಡಿದೆ, ಅಲ್ಲೂ ಕಾಣಿಸಲಿಲ್ಲ. ಅಮ್ಮನಿಗೆ ಮತ್ತೆ ಮನೆಗೆ ಹೇಗೆ ಬರಬೇಕೆಂದೂ ತಿಳಿಯದು. ಮನೆಯ ವಿಳಾಸ, ದೂರವಾಣಿ ಸಂಖ್ಯೆ ಒಂದೂ ಗೊತ್ತಿರೋ ಬಗ್ಗೆ ನನಗೆ ಭರವಸೆಯೇ ಇರಲಿಲ್ಲ. ಜನನಿಬಿಡ ಪ್ರದೇಶವದಾಗಿತ್ತು. ಹುಚ್ಚನಂತೆ ಸುತ್ತ ಮುತ್ತ ಓಡಾಡಿದ ಓಣಿಗಳಲ್ಲೇ ನಡೆಯತೊಡಗಿದೆ. ಅಮ್ಮ ದೂರ ಹೋಗಬೇಡಮ್ಮ, ನಾನಿಲ್ಲೇ ಇದ್ದೀನಿ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳಲಾರಂಭಿಸಿದೆ. ಗುಡಿಯ ಹೊರಗೆ ಕುಳಿತಿದ್ದವರ ಬಳಿಗೆ ಕೇಳಿದರೆ ಅವರೂ ಸರಿಯಾಗಿ ಉತ್ತರವನ್ನು ಕೊಡಲಿಲ್ಲ. ಮತ್ತೆ ಗುಡಿಯ ಬಳಿಯೇ ವಾಪಸ್ಸು ಬರುತ್ತಾಳೇನೋ ಎಂದು ಅಲ್ಲಿಯೇ ಹೋಗಿ ಸ್ವಲ್ಪ ಹೊತ್ತು ಕಾದೆ. ಅಮ್ಮ ಯಾಕೋ ಬರಲಿಲ್ಲ. ಮತ್ತೆ ತುಂಬಾ ಸುತ್ತಾಡಿದ ಬಳಿಕ ದೂರದ ಗಲ್ಲಿಯ ಬಳಿ ಒಂದು ಬೆಂಚಿನ ಮೇಲೆ ಕುಳಿತಿದ್ದಳು. ಸಿಕ್ಕಿದಳಲ್ಲ ಎಂದು ಹೃದಯ ಹಗುರವಾಯಿತು. ಓಡಿ ಹೋಗಿ ಅವಳ ಮುಂದೆ ನಿಂತೆ. ಇಲ್ಲೆಲ್ಲ ಯಾಕೆ ಬಂದಿಯಮ್ಮ, ನಿನ್ನ ಸಲುವಾಗಿ ಎಷ್ಟೆಲ್ಲ ಹುಡುಕಾಡ್ಬಿಟ್ಟೆ ಎಂದು ಅರ್ಧ ಸಿಟ್ಟು ಅರ್ಧ ಹೆದರಿಕೆಯಲ್ಲಿ ಹೇಳಿದೆ. ಪಾಯ್ಖಾನೆ ಎಲ್ಲನ್ನ ಇರ್ತವೇನೋ ಅಂತ ಹುಡುಕೊಂಡು ಹೋದ್ನಪ್ಪ, ವಾಪಸ್ ಬರ್ಲಿಕ್ಕೆ ದಾರಿ ತಿಳಿಲಿಲ್ಲ ಎಂದು ಹತಾಶಳಾಗಿ ಹೇಳಿದಳು. ಅವಳ ತಲೆಯನ್ನು ನನ್ನ ಎದೆಗಾನಿಸಿಕೊಂಡು, ನೀನು ಎಲ್ಲಿಯನ್ನ ಕಳೆದು ಹೋಗಿದ್ರೆ ನನ್ನ ಗತಿ ಏನು, ದೊಡ್ಡೂರಿನಾಗ ನಿಂಗೆ ಓಡಾಡಿನೂ ಗೊತ್ತಿಲ್ಲ ಎಂದು ಪ್ರೀತಿಯಿಂದ ತಲೆ ಸವರಿದೆ. ನಾನು ವಾಪಸ್ಸು ದೇವಸ್ಥಾನಕ್ಕೆ ಹೋಗಿ ಕಾರನ್ನು ತಂದೆ. ಕಾರಿನಲ್ಲಿ ಹತ್ತುವುದಿಲ್ಲವೆಂದಳು. ಹೊಸ ಕಾರದಪ್ಪ, ಬೇಡ, ನನ್ನ ಆಟೋದಾಗೆ ಕೂಡಿಸು ಎಂದ್ಲು. ನಾನು ಅಮ್ಮನ ಕೈ ಹಿಡಿದು ಕಾರಿನಲ್ಲಿ ಕೂಡಿಸಿ ಅವಳ ಗಲ್ಲ ಸವರಿ, ನಂಗೆ ಈ ಕಾರಿಗಿಂತ ನೀನು ಮುಖ್ಯ ಅಮ್ಮ ಎಂದೆ. ಅಮ್ಮನ ಈ ಸಮಸ್ಯೆ ಅಪ್ಪ ಸತ್ತಾಗಲೂ ಅವಳನ್ನು ಕಾಡದೇ ಬಿಡಲಿಲ್ಲ. ಒಂದು ದಿನ ನಾನು, ಅಪ್ಪ ಮತ್ತು ಅಮ್ಮ ಊಟ ಮಾಡುತ್ತಾ ಏನೋ ಖುಷಿ ಖುಷಿಯಿಂದ ಮಾತನಾಡುತ್ತಿರುವಾಗ ಅಪ್ಪನಿಗೆ ಅನ್ನದ ಅಗಳೊಂದು ಗಂಟಲಿಗೆ ಬಿದ್ದಿದ್ದೇ ನೆಪವಾಗಿ ಕಣ್ಣು ಮೇಲೆ ಮಾಡಿಬಿಟ್ಟು ಮಾತಾಡು ಮಾತಾಡು ಎಂದು ನಾನು ಅಮ್ಮ ಒಂದೇ ಸಮನೆ ಕೂಗಿದರೆ ಉತ್ತರವಿಲ್ಲ. ಅವನ ಕತ್ತು ವಾಲಿಬಿಟ್ಟಿದ್ದೇ ಅಮ್ಮನಿಗೆ ಗೊತ್ತಾಯಿತು. ಹೋಗ್ಬಿಟ್ರಪ್ಪ ನಿಮ್ಮಪ್ಪ ಎಂದಿದ್ದೆ ಪಾಯಿಖಾನೆಗೆ ಓಡಿ ಹೋದಳು. ಅಲ್ಲಿ ಒಳಗೆ ಕುಳಿತೇ ಹೋ ಎಂದು ಅಳಲಾರಂಭಿಸಿದಳು. ನಾನು ಅಪ್ಪನನ್ನು ಅಲ್ಲಿಯೇ ನೆಲದ ಮೇಲೆ ಮಲಗಿಸಿ ಪಾಯಿಖಾನೆಯ ಬಳಿಗೆ ಹೋಗಿ ಅಳಬೇಡಮ್ಮ ಎಂದೆ. ಅಮ್ಮ ಜೋರಾಗಿ ಅಳುತ್ತಿದ್ದಳು. ಪಾಯಿಖಾನೆಯ ಬಾಗಿಲನ್ನು ದುಡಿದೆ. ಬರಬೇಡ, ಒಳಗೆ ಬರಬೇಡ ಎಂದು ಬೇಡಿಕೊಂಡಳು. ಅಪ್ಪ ಸತ್ತ ಮೇಲೆ ಅಮ್ಮನ ಪರಿಸ್ಥಿತಿ ತುಂಬ ಕಷ್ಟವಾಯಿತು. ನಾನು ಆಫೀಸಿಗೆ ಹೋಗುವಾಗ ಅಮ್ಮ ಬಾಗಿಲಿನ ಬಳಿ ನಿಲ್ಲುತ್ತಿದ್ದಳು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವುದು ನನಗೆ ಕಷ್ಟವಾಗುತ್ತಿತ್ತು. ನಾನು ಬರುವ ತನಕ ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ದಳು. ಒಮ್ಮೆ ಆಫೀಸಿನಲ್ಲಿ ಯಾರೋ ನಿಮ್ಮ ಲೊಕ್ಯಾಲಿಟಿಯಲ್ಲಿ ಯಾರೋ ಹಿರಿಯರನ್ನ ದರೋಡೆಕೋರರು ಕೊಂದು ಮನೆಯನ್ನು ದೋಚಿಕೊಂಡು ಹೋಗಿದ್ದಾರಂತೆ, ನಮ್ಮ ಮನೆಯಿಂದ ಈಗ ಫೋನ್ ಮಾಡಿದ್ರು ಎಂದು ಸುದ್ದಿ ಹೇಳುತ್ತಲೇ ಕೈಕಾಲಲ್ಲಿ ನಡುಕ ಬಂದು ಬಿಟ್ಟಿತು. ಮನೆಗೆ ಫೋನ್ ಮಾಡಿದರೆ ಎಂಗೇಜ್ ಸದ್ದು. 2-3 ಸಾರಿ ಪ್ರಯತ್ನಿಸಿದರೂ ಮತ್ತೆ ಎಂಗೇಜ್ ಸದ್ದು. ಇನ್ನು ಕಾಯಲು ಧೈರ್ಯ ಉಳಿಯದೆ ಕಾರಿನಲ್ಲಿ ವೇಗವಾಗಿ ಮನೆಗೆ ಬಂದೆ. ಅಮ್ಮ ಹಾಯಾಗಿ ನಿದ್ದೆ ಮಾಡುತ್ತಿದ್ದಳು. ಯಾಕಿಷ್ಟು ಬಡಾನ್ ಬಂದಿ ಎಂದು ಕೇಳಿದಳು. ನೀನು ಆರಾಮಿದೆಯಲ್ಲ ಎಂದು ಕೇಳಿದೆ. ನಡೆದ ದುರ್ಘಟನೆಯ ಬಗ್ಗೆ ಏನೂ ಹೇಳಲಿಲ್ಲ. ಫೋನ್ ಬಳಿ ಹೋದರೆ ಅದನ್ನು ಸರಿಯಾದ ಸ್ಥಾನದಲ್ಲಿ ಇಟ್ಟಿರಲೇ ಇಲ್ಲ. ಯಾವುದೋ ಸೇಲ್ಸ್ ಕಾಲ್ ಬಂದಾಗ ಅಮ್ಮ ಮಾತಾಡಿ ಮತ್ತೆ ರಿಸೀವರನ್ನು ಸರಿಯಾಗಿ ಇಟ್ಟಿರಲಿಲ್ಲ. ಮರುದಿನ ಆಫೀಸಿಗೆ ಹೋಗಿದ್ದೆ. ನಾನು ಇಂಗ್ಲೆಂಡಿಗೆ ಹೋಗ್ತೇನೆ, ಒಂದು ವರ್ಷದ ಕಾಲಾವಧಿಯ ಪ್ರಾಜೆಕ್ಟ್ ಆದರೂ ಪರವಾಗಿಲ್ಲ ಎಂದು ಕೇಳಿಕೊಂಡೆ. 2 ವರ್ಷದ ಪ್ರಾಜೆಕ್ಟ್ಗೆ ತಕ್ಷಣ ನನ್ನ ಹೆಸರು ಮಂಜೂರಾಯಿತು. ಅಮ್ಮನನ್ನು ಕರೆದುಕೊಂಡು ಅಕ್ಕನ ಮನೆಯಲ್ಲಿ ಬಿಟ್ಟು ಬಂದೆ. ಹೋಗಲಿಕ್ಕಾಗಲ್ಲ ಅಂದರೂ ಆಫೀಸ್ನಲ್ಲಿ ಕೇಳ್ತಿಲ್ಲ, ನಿನ್ನ ಬಿಟ್ಟು ಹೋಗ್ಲಿಕ್ಕೆ ನಂಗೆ ಮನಸ್ಸೇ ಇಲ್ಲ, ಆದರೆ ಏನು ಮಾಡಲಿ, ಈ ಸಾರಿ ನಾನು ಹೋಗಲೇಬೇಕಾಗಿದೆ, ಒಂದೆರಡು ತಿಂಗಳಿನಾಗ ವಾಪಸ್ ಬಂದ್ಬಿಡ್ತೀನಿ ಎಂದು ಅಮ್ಮನಿಗೆ ಹೇಳಿದೆ. ಬರುವಾಗ ಕಾಲಿಗೆ ನಮಸ್ಕಾರ ಮಾಡಿದಾಗ ತಲೆ ಸವರಿ, ಮತ್ತೆ ನಿನ್ನ ನೋಡ್ತೀನೋ ಇಲ್ಲೋ ಎಂದು ಕಣ್ಣೀರಿಟ್ಟಳು. ಮತ್ತೆ ಅಮ್ಮನ ಮುಖವನ್ನು ನಾನು ನೋಡಲಿಲ್ಲ. 4ನೇ ತಿಂಗಳಿಗೆ ನಸುಕಿನ 3 ಗಂಟೆಯ ವೇಳೆಗೆ ಅಮ್ಮನ ಮರಣದ ದುರ್ವಾರ್ತೆ ನನಗೆ ತಲುಪಿತು. ಬೆಳಿಗ್ಗೆ ಎದ್ದು ಪಾಯಿಖಾನೆಗೆ ಹೋದವಳು ಅಲ್ಲಿಯೇ ಹೃದಯಾಘಾತದಿಂದ ನಿಧನಳಾಗಿದ್ದಳು. ನಾನು ಬರೋದು ಏನಿಲ್ಲ ಅಂದರೂ ಪೂರ್ತಿ ಒಂದಿನ ಆಗ್ತದೆ, ಹೆಣ ಇಡೋದೇನೂ ಬೇಡ ಎಂದು ಮೊಬೈಲ್ ಮೂಲಕ ಹೇಳಿ ನನ್ನ ವಿಮಾನಕ್ಕಾಗಿ ಹೀಥ್ರೋ ನಿಲ್ದಾಣದಲ್ಲಿ ಕುಳಿತಾಗ ದುಃಖ ಇನ್ನಿಲ್ಲದಂತೆ ಒತ್ತರಿಸಿಕೊಂಡು ಬಂದಿತು. ಗಟ್ಟಿಯಾಗಿ ಅತ್ತರೆ ಸುತ್ತಮುತ್ತ ಓಡಾಡುತ್ತಿರುವವರು ನೋಡುತ್ತಾರೆಂಬ ಸಂಕೋಚ ಬೇರೆ ಇದ್ದರಿಂದ ಬರೀ ಕಣ್ಣೀರು ಸುರಿಸುತ್ತಿದ್ದೆ. ಸದ್ದು ಬರದಂತೆ ಕರವಸ್ತ್ರದಿಂದ ಬಾಯಿಯನ್ನು ಮುಚ್ಚಿಕೊಂಡಿದ್ದೆ. ನಾನು ಬರುವ ವೇಳೆಗಾಗಲೇ ಬಂಧು ಬಳಗದವರೆಲ್ಲ ಬಂದಾಗಿತ್ತು. ಚಿಕ್ಕಪ್ಪನ ಮಗ ಶವ ಸಂಸ್ಕಾರ ಮಾಡಿದ್ದ. ಮೂರನೇ ದಿನ ಸ್ಮಶಾನಕ್ಕೆ ಅಸ್ಥಿಯನ್ನು ಸಂಗ್ರಹಿಸಲು ಹೋದೆವು. ಅಮ್ಮನ ಕುರುಹೂ ಇಲ್ಲದೆ ಎಲ್ಲ ಬೂದಿಯಾಗಿತ್ತು. ದೂರದಲ್ಲಿ ಜಾಲಿಯ ಗಿಡಗಳಿಗೆ ಅಮ್ಮನ ಸೀರೆಯನ್ನು ಬಿಸುಟ್ಟಿದ್ದರು. ಅದು ಗಾಳಿಗೆ ಹಾರಾಡುತ್ತಿತ್ತು. ಮರುದಿನ ಪಾಯಿಖಾನೆಯೊಳಗೆ ಕುಳಿತಿದ್ದಾಗ ಬಾಗಿಲ ಮೇಲೆ ಏನೋ ಅಸ್ಪಷ್ಟವಾಗಿ ಕಾಣಿಸಿತು. ಕತ್ತಲಿನಲ್ಲಿ ಏನೆಂದು ಗೊತ್ತಾಗಲಿಲ್ಲ. ಬಟ್ಟೆ ಹಾಕಿಕೊಂಡು ಹೊರಗೆ ಬಂದು ಬೆಳಕಿನಲ್ಲಿ ಬಾಗಿಲನ್ನು ನೋಡಿದೆ. ಧೂಳಿನಿಂದ ಕೂಡಿದ ಬಾಗಿಲಿನ ಮೇಲೆ ಅಮ್ಮನ ಕೈಗುರುತು ಸ್ಪಷ್ಟವಾಗಿ ಮೂಡಿತ್ತು. ಗಟ್ಟಿಯಾಗಿ ಊರಿದ ಕೈ ಹಾಗೆಯೇ ಕೆಳಕ್ಕೆ ಜಾರಿತ್ತು. ಹೃದಯಾಘಾತವಾದಾಗ ಏನಾದರೂ ಹಿಡಿದುಕೊಳ್ಳಲು ಬಾಗಿಲಿಗೆ ಕೈ ಒತ್ತಿರಬೇಕು. ಅಕ್ಕನನ್ನು ಕರೆದು ತೋರಿಸಿದೆ. ಹೌದು, ಅದು ಅಮ್ಮಂದೇ, ಇಷ್ಟು ದಿನ ಇರಲಿಲ್ಲ ನೋಡು ಎಂದಳು. ಆ ಕೈಗುರುತಿನ ಮೇಲೆ ನನ್ನ ಕೈಯನ್ನು ಇಟ್ಟು ವಿಚಿತ್ರ ಕಂಪನವನ್ನು ಅನುಭವಿಸಿದೆ. ಅಕ್ಕ, ಸ್ವಲ್ಪ ದಿನ ಆ ಗುರುತು ಹಾಗೇ ಇರಲಿ, ಸ್ವಚ್ಛ ಮಾಡಬೇಡ ಎಂದು ಕೇಳಿಕೊಂಡೆ. ಮದುವೆಯಾಗಲ್ಲ ಅಂತ ಹಠ ಹಿಡಿದ್ಬಿಟ್ಟು ಆಗಿದ್ರೆ ಈ ಕಷ್ಟ ಇರ್ತಿರ್ಲಿಲ್ಲ ನೋಡು. ಈಗ ಒಬ್ಬನೇ ಹೆಂಗಿರ್ತೀಯೋ ಅಂತ ನೆನೆಸ್ಕೊಂಡ್ರೆ ನನಗೆ ದುಃಖ ತಡ್ಕೊಳ್ಳಿಕ್ಕಾಗವಲ್ದು ಎಂದು ಅಕ್ಕ ಕಣ್ಣುಗಳನ್ನು ತೇವಗೊಳಿಸಿದಳು. ನಮಸ್ಕಾರ.